The Citroen Traction Avant car 1911 cc engine ಸಾಮರ್ಥ್ಯವನ್ನು ಹೊಂದಿದೆ. 3 ಗೇರ್ ಹೊಂದಿರುವ ಈ ಕಾರು 117 ಕಿಲೋಮೀಟರ್ ಗರಿಷ್ಠ ವೇಗದಲ್ಲಿ ಓಡತ್ತೆ. ಇದು 4 ಸ್ಟ್ರೋಕ್ ಇಂಜಿನನ್ನು ಇದು ಹೊಂದಿದೆ. 109 ಕಿಲೋಮೀಟರ್ ವೇಗವಾಗಿ ಓಡತ್ತೆ. 1952ರಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಇದನ್ನು ತಯಾರಿಸಲಾಯಿತು. ಆಸ್ಟಿನ್ A40 United ಕಿಂಗ್ಡಮ್ನಲ್ಲಿ ತಯಾರಿಸಲಾದ ಈ ಕಾರು 1197 cc engine ಜೊತೆಗೆ 113 ಕಿಲೋಮೀಟರ್ ವೇಗದಲ್ಲಿ ಓಡತ್ತೆ. ಹಿಂದೂಸ್ತಾನ್ 14 1477 cc ಸಾಮರ್ಥ್ಯದ ಈ ಕಾರು 4 ಸ್ಪೀಡ್ ಗೇರ್ ಬಾಕ್ಸ್ ಅನ್ನು ಹೊಂದಿದೆ. ಹಿಂದೂಸ್ತಾನ್ ಲ್ಯಾಂಡ್ ಮಾಸ್ಟರ್ ಹೆಸರೇ ಸೂಚಿಸುವಂತೆ ಭಾರತದ ಕೊಡುಗೆ. 4 ಸ್ಪೀಡ್ ಗೇರ್ ಬಾಕ್ಸ್ ಜೊತೆಗೆ 70 ಕಿಲೋಮೀಟರ್ ಗರಿಷ್ಠ ವೇಗವನ್ನು ಈ ಕಾರು ಹೊಂದಿದೆ. ಹಿಂದೂಸ್ತಾನ್ ಅಂಬಾಸಡರ್ ಸ್ವದೇಶಿ ನಿರ್ಮಿತ 1961ರ ಈ ಕಾರು 1489 cc ಸಾಮರ್ಥ್ಯವನ್ನು ಹೊಂದಿದೆ. 4 ಸ್ಪೀಡ್ ಗೇರನ್ನು ಹೊಂದಿರುವಂತಹ ಈ ಕಾರು 112 ಕಿಲೋಮೀಟರ್ ವೇಗವಾಗಿ ಓಡುತ್ತೆ. Chevrolet Bel Air 3859 cc, 3 speed, 145 kilometre ವೇಗ, 6 ಸಿಲಿಂಡರ್. 1955ರ Studebaker Champion Regal Conestoga Special Wagon America ದೇಶದ ಕಾರು. 3041 cc, 145 kilometre ವೇಗ. 1960ರ ಫ್ರಾನ್ಸ್ ದೇಶದಲ್ಲಿ ತಯಾರಾದ Peugeot 404 Berlin Grand Tourisme car. 140 kilometre ವೇಗವಾಗಿ ಓಡುವ ಈ ಕಾರು 1618 cc ಇಂಜಿನನ್ನು ಹೊಂದಿದೆ. ನೋಡೋಕೆ ಫಿಯೆಟ್ ಮಾದರಿಯಂತೆ ಇದೆ.
ಇದು ಉದ್ದದ ಹಾಗೂ ಲಕ್ಸುರಿ ಕಾರುಗಳಲ್ಲಿ ಒಂದು. ಶೆವರ್ಲೆ ಇಂಪಾಲ್ 1965ರ ಅಮೆರಿಕ ದೇಶದ ಈ ಕಾರು 3768 cc engine ಹೊಂದಿದೆ. ಗರಿಷ್ಠ 154 ಕಿಲೋಮೀಟರ್ ವೇಗದಲ್ಲಿ ಓಡತ್ತೆ. Safety master self adjusting brake ಇದಕ್ಕಿದೆ. 1967ರ ಹಂಟರ್ ಯುನೈಟೆಡ್ ಕಿಂಗ್ಡಮ್ನಲ್ಲಿ ತಯಾರಾದ ಕಾರು. 4 ಸ್ಪೀಡ್ ಗೇರ್ ಬಾಕ್ಸ್ ಜೊತೆಗೆ 86 ಕಿಲೋಮೀಟರ್ ಗರಿಷ್ಠ ವೇಗವನ್ನು ಹೊಂದಿದೆ. Opel Rekord Series B 1492 cc engine ಸಾಮರ್ಥ್ಯದ 136 ಕಿಲೋಮೀಟರ್ ಗರಿಷ್ಠ ವೇಗವನ್ನು ಹೊಂದಿರುವಂತಹ ಈ ಕಾರಿಗೆ 3 ಸ್ಪೀಡ್ ಗೇರ್ ಬಾಕ್ಸ್ ಇದೆ. 1965ರಲ್ಲಿ ಜರ್ಮನಿ ಇದರ ತಯಾರಿಕಾ ಕೇಂದ್ರ. Studebaker Champion 2786 cc ಸಾಮರ್ಥ್ಯದ ಈ ಕಾರು 145 ಗರಿಷ್ಠ ವೇಗದ ಜೊತೆಗೆ 3 ಸ್ಪೀಡ್ ಮ್ಯಾನ್ಯುವಲ್ ಗೇರನ್ನು ಹೊಂದಿದೆ. ಈ ಕಾರನ್ನು CV Raman ಬಳಸ್ತಾ ಇದ್ರು. 1947ರಲ್ಲಿ ಅಮೇರಿಕಾ ಇದರ ಉತ್ಪಾದನಾ ಕೇಂದ್ರ. ಹಡ್ಸನ್ ಕಮೋಡೋರ್ 6 ಹೆಸರಿನ ಈ ಕಾರು 3475 cc engine ಜೊತೆಗೆ ಗಂಟೆಗೆ 128 ಕಿಲೋಮೀಟರ್ ವೇಗವಾಗಿ ಹೋಗುತ್ತೆ. ರೋಲ್ಸ್ ರಾಯ್ಸ್ 20 1922ರಲ್ಲಿ ತಯಾರಾದಂತಹ ಈ ಕಾರಿನ ಹಿಂದೆ ಪ್ರತ್ಯೇಕ ಕುಳಿತುಕೊಳ್ಳುವ ವ್ಯವಸ್ಥೆ ಇದೆ. 3150 cc ಸಾಮರ್ಥ್ಯದ ಈ ಕಾರು 3 ಸ್ಪೀಡ್ ಮ್ಯಾನ್ಯುವಲ್ ಇಂಜಿನ್ ಹೊಂದಿದೆ. ಇವುಗಳೆಲ್ಲ ಬಜಾಜ್ ಹಾಗೂ ಬೇರೆ ಕಂಪನಿಯ ಹಳೆಯ ಸ್ಕೂಟರ್ಗಳು.
ಇದು 1957ರ ಫಿಯೆಟ್ 1100 ಎಲಿಗಂಟ್. ಇಟಲಿಯ ಈ ಕಾರು 1089 cc engine ಜೊತೆಗೆ 4 ಸ್ಪೀಡ್ ಗೇರ್ ಬಾಕ್ಸ್ ಹೊಂದಿದೆ. ಇದು 1964ರ Fiat 1100 Super Select 1089 cc engine ಜೊತೆಗೆ 4 ಸ್ಪೀಡ್ ಗೇರ್ ಬಾಕ್ಸ್ ಹೊಂದಿದೆ. ಇದು 1962ರ Fiat 1100 Select 1089 cc engine ಜೊತೆಗೆ 4 ಸ್ಪೀಡ್ ಗೇರ್ ಬಾಕ್ಸ್ ಅನ್ನು ಹೊಂದಿದೆ. ಇದು 1980ರ ಫಿಯೆಟ್ ಡಿಲೈಟ್ 1100. ಇದನ್ನ ಪ್ರೀಮಿಯರ್ ಪದ್ಮಿನಿ ಅಂತಾನೂ ಕರೀತಾರೆ. ಇದು ಹೆಚ್ಚಾಗಿ ಟ್ಯಾಕ್ಸಿಗಾಗಿ ದೇಶದಲ್ಲಿ ಬಹಳ ಜನ ಬಳಸ್ತಿದ್ರು. ಇದು 2000ರಲ್ಲಿ ದೇಶೀಯವಾಗಿ ತಯಾರಾದಂತಹ ಅಂಬಾಸಿಡರ್. ಮುಂದಿನ ಚಕ್ರಗಳಿಗೆ ಡಿಸ್ಕ್ ಬ್ರೇಕ್ ಅಳವಡಿಸಲಾಗಿದೆ. ಇದನ್ನ ನೋಡಿ, ಇದು ನಮ್ಮ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಬಳಸ್ತಾ ಇದ್ದಂತಹ car. Datsun Bluebird 1.8 GL 1770 cc ಇಂಜಿನನ್ನು ಹೊಂದಿರುವಂತಹ ಇದು 165 ಕಿಲೋಮೀಟರ್ ಗರಿಷ್ಠ ವೇಗವನ್ನು ಹೊಂದಿದೆ. ಜಪಾನ್ ದೇಶದ ಕಾರು ಇದು. 1953ರ ರಷ್ಯಾ ದೇಶದ ಈ ಕಾರು 2020 cc ಜೊತೆಗೆ ಹ್ಯಾಂಡ್ ಬ್ರೇಕ್ ಸಿಸ್ಟಮ್ ಅನ್ನ ಹೊಂದಿದೆ. ಗ್ಯಾಜ್ 69 ಅಂತ ಇದಕ್ಕೆ ಕರೆಯಲಾಗುತ್ತೆ. ಇದು ಜೀಪ್ ಮಾದರಿಯ ಕಾರು. ಸ್ಟಿರ್ಪುಚ್ ಹ್ಯಾಂಪ್ಲಿಂಗರ್ 1967 ಅಮೆರಿಕದ ಟ್ರಾವೆಲಿಂಗ್ ಓಪನ್ ಜೀಪ್ ಮಾದರಿ ಇದೆ. ಇವುಗಳು ಹಳೆಯ ಮಾದರಿಯ ಬೈಕ್ಗಳು.